ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಸಿಂಪಲ್ ಆ್ಯಂಡ್ ಈಸಿಯಾಗಿ ಹಾಗೆ ಟೇಸ್ಟಿಯಾಗಿ ಆಮ್ಲೆಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತಿರುತ್ತೆ. ಬಿಗಿನರ್ಸ್ ಯಾರಾದರೂ ಇದ್ದರೆ ಅವ್ರಿಗೆ ಈಸಿ ಆಗುತ್ತೆ ಅಂತೇಳಿ ಮಾಡೋಣ ಅಂತೇಳಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಗೊತ್ತಿರೋರಿದ್ದರೆ ದಯವಿಟ್ಟು ಸ್ಕಿಪ್ ಮಾಡಿ, ಗೊತ್ತಿಲ್ಲದೆ ಇರೋರಿಗೋಸ್ಕರ ಮಾಡಿ ಮಾಡಿ ತೋರಿಸ್ತಾ ಇರೋದು. ಅಂದರೆ ಈಗ ಹೊಸ್ದಾಗಿ ಅಡುಗೆ ಕಲಿತಾ ಇರ್ತಾರಲ್ಲ, ಸೊ ಅಂಥವ್ರಿಗೋಸ್ಕರ ಮಾಡಿದ್ದೀನಿ. ಸಿಂಪಲ್ ಸಿಂಪಲ್ ಅಂದರೆ ಒಳ್ಳೆ ಟೇಸ್ಟಿ ಆಮ್ಲೆಟ್ಟು. ಜಾಸ್ತಿ ಏನು ಐಟಮ್ ಹಾಕಲ್ಲ ಇದಕ್ಕೆ. ಈರುಳ್ಳಿ, ಹಸಿಮೆಣಸು, ಹಾಗೆ ಕೊತ್ತಂಬರಿ ಸೊಪ್ಪು, ಬೇಕಂದರೆ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಟೊಮೊಟೊ ಹಾಕ್ತಾಯಿಲ್ಲ ಇವತ್ತು. ಅದಕ್ಕೆ ಸ್ವಲ್ಪ ಉಪ್ಪು, ಇದಿಷ್ಟನ್ನು ಕೂಡ ಹಾಕ್ಕೊಂಡು ರೆಡಿ ಮಾಡ್ಕೊಬೇಕು. ತುಂಬಾ ಈಸಿ ಆ್ಯಂಡ್ ಟೇಸ್ಟಿಯಾಗಿ ಆಗುತ್ತೆ. ಇನ್ನು ಈರುಳ್ಳಿನ ತುಂಬ ಜಾಸ್ತಿ ಹಾಕ್ಕೊಂಡ್ರಂತೂ ಇನ್ನೂ ಸೂಪರ್ಬ್ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಈರುಳ್ಳಿ ಎಷ್ಟು ಹಾಕ್ಕೊತೀವೋ ಅಷ್ಟು ಆಮ್ಲೆಟು ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಮಾಡ್ತಾಯಿದ್ದೆ, ಮನೇಲಿ ಸಾಂಬಾರಿತ್ತು, ಸೊ ಅದಕ್ಕೆ ಸೈಡ್ ಡಿಶ್ ಆಗಿ ಬೇಕಾಗಿತ್ತಲ್ಲ ಅಂಥೇಳಿ ಇದನ್ನು ರೆಡಿ ಮಾಡ್ಕೊತಾ ಇದ್ದೆ. ಹಾಗಾಗಿ ನಿಮಗೂ ತೋರಿಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ಹಾಗೇ ಈ ಸ್ಟ್ರೀಟ್ ಸೈಡ್ ಸೈಡ್ನಲ್ಲೆಲ್ಲ ಲೋಟ ಅಥವಾ ಯಾವ್ದಾದ್ರು ಒಂದು ಇದ್ರಲ್ಲಿ ಹಾಕಿ ಒಂದು ಮೊಟ್ಟೆ ಎರಡು ಮೊಟ್ಟೆ ಅಂತೇಳಿ ಆ ರೀತಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮಾಡ್ತಾರೆ. ಸೊ ಇದು ನಾನು ನನಗೆ ಗೊತ್ತಿರೋ ಥರ ನಾನು ಇದು ಮಾಡ್ತಾಯಿದ್ದೀನಿ. ಏನಂದರೆ ಎಲ್ಲನೂ ಹೆಚ್ಚಿ ರೆಡಿ ಮಾಡಿಕೊಂಡು ಅದನ್ನೆಲ್ಲನೂ ಒಂದು ಪಾತ್ರೆಗೆ ಹಾಕ್ಕೊಂಡು ಏನು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕೋ, ಈರುಳ್ಳಿ ಮಾಮೂಲಿ ನಾನು ಹೆಚ್ಕೊಂಡಿರೋ ಅಂಥದ್ದು, ಅದಕ್ಕೆ ರುಚಿಗೆ ತಕ್ಕನಾಗಿ ಉಪ್ಪು, ಹಾಗೆ ನಾನು ಎಷ್ಟು ನಾವು ಎಷ್ಟು ಮೊಟ್ಟೆಲಿ ಆಮ್ಲೆಟ್ ಮಾಡ್ಕೊಬೇಕು ಅಂದ್ಕೊಂಡಿರ್ತೀವೋ ಸೊ ಅಷ್ಟು ಮೊಟ್ಟೆನೂ ಒಟ್ಟಿಗೆ ಹಾಕ್ಕೊತೀನಿ. ಒಟ್ಟಿಗೆ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಕೂಡ ಬ್ಲೆಂಡ್ ಮಾಡ್ಕೊಬೇಕು. ಚೆನ್ನಾಗಿ ಬ್ಲೆಂಡ್ ಬೀಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ ಆಮ್ಲೆಟು. ಕೆಲವೊಂದು ಟೈಮು ಅರ್ಧ ಬರ್ಧ ಬೀಟ್ ಮಾಡಿದ್ರೆ ಆ ಉಪ್ಪೆಲ್ಲ ಸರಿಯಾಗಿ ಇದಾಗಿರಲ್ಲ, ಒಂದೇ ಕಡೆ ಬ್ಲೆಂಡ್ ಆಗಿ ಒಂದು ಕಡೆ ಬ್ಲೆಂಡ್ ಆಗಿಬಿಡುತ್ತೆ. ಸೊ ಹಂಗಾಗಿ ನೀಟಾಗಿ ಸ್ವಲ್ಪ ನೊರೆ ಬರುತ್ತೆ, ಅದು ನೊರೆ ಬರೋವರೆಗೂ ಚೆನ್ನಾಗಿ ತಿರ್ಗ್ಕೊಬೇಕು. ಅದನ್ನು ಚಿ ಚೆನ್ನಾಗಿ ತಿರುಗಿಬಿಟ್ರೆ ಆಮೇಲೆ ಆರಾಮ್ಸೆ ದೋಸೆ ಹಿಟ್ಟನ್ನು ಯಾವ ರೀತಿ ಹಾಕ್ತೀವೋ ಅದೇ ರೀತಿ ಸಿಂಪಲ್ಲಾಗಿ ಬ್ಯಾಚುಲರ್ಸ್ಗಳು ಕೂಡ ಮಾಡ್ಕೋಬೋದು. ಇಷ್ಟು ಈಸಿಯಾಗಿ ಒಂದೊಂದೇ ಮೊಟ್ಟೆ ಲೋಟದಲ್ಲಿ ಹಾಕ್ಕೊಂಡು ಒಡೆದು ಅದಕ್ಕೆ ಇಷ್ಟಿಷ್ಟು ಉಪ್ಪು, ಒಂದು ಆಮ್ಲೆಟಿಗೆ ಉಪ್ಪು ಜಾಸ್ತಿ ಆಗುತ್ತೆ, ಒಂದು ಆಮ್ಲೆಟಿಗೆ ಉಪ್ಪು ಕಮ್ಮಿ ಆಗುತ್ತೆ. ಈ ರೀತಿ ಆಗೋ ಚಾನ್ಸಸ್ಸೇ ಇರಲ್ಲ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಸೊ ಹಂಗಾಗಿ ಇದೊಂದು ಮೆಥಡ್ ಈಸಿ ಆಗ್ಬೋದು ಬ್ಯಾಚುಲರ್ಸ್ಗೆ ಅಥವಾ ಬಿಗಿನರ್ಸಿಗೆ ಯೂಸ್ ಆಗ್ಬೋದು ಅಂತೇಳಿ ಆಮ್ಲೆಟ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿ ಆ್ಯಂಡ್ ತುಂಬಾ ಸೂಪರ್ ಟೇಸ್ಟಿಯಾಗಂತೂ ಸಖತ್ತಾಗಿ ರೆಡಿ ಆಗುತ್ತೆ. ಯಾವುದೇ ನಾವು ಎಷ್ಟು ಆಮ್ಲೆಟ್ ಹಾಕ್ತೀವೋ, ನಾವು ಎಷ್ಟು ಮೊಟ್ಟೆ ಒಡೆದು ಆಮ್ಲೆ ಆಮ್ಲೆಟ್ ಮಾಡಿರ್ತೀವೋ ಸೊ ಅದಷ್ಟು ಕೂಡ ಅಷ್ಟು ಆಮ್ಲೆಟು ಒಂದೇ ಸಮ ಇರುತ್ತೆ, ಉಪ್ಪು ಖಾರ ಎಲ್ಲನೂ ಕೂಡ.
ನಾವು ಲೋಟದಲ್ಲಿ ಹಾಕಿ ಮಾಡ್ತೀವಿ ಅಂತಂದರೆ ಕೊತ್ತಂಬರಿ ಸೊಪ್ಪು ಕಡಿಮೆ ಆಗುತ್ತೆ, ಇಲ್ಲ ಹಸಿಮೆಣ್ಸು ಕಡಿಮೆ ಆಗುತ್ತೆ, ಇಲ್ಲ ಈರುಳ್ಳಿ ಕಡಿಮೆ ಆಗುತ್ತೆ. ಸೊ ಇದು ಆ ರೀತಿ ಇಲ್ಲ, ನಾವು ಹಾಕೋ ಅಷ್ಟು ಆಮ್ಲೆಟು ಒಂದೇ ಸಮ ಇರುತ್ತೆ. ಸೊ ನೋಡಿ, ನಾನು ಈ ರೀತಿ ಮಾಡಿದ್ದೀನಿ, ಒಂದು ಚೂರು ಕಿತ್ತೋಗಿಲ್ಲ, ನೀಟಾಗಿ ಬಂದಿದೆ. ಹಾಗೆ ಇನ್ನೊಂದು ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಬೇರೆ ಹೊಸ್ದಾಗಿ ಯಾರು ಅಡುಗೆ ಕಲಿತಾ ಇರೋರಿದ್ದರೆ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂಥೇಳಿ ವಿಡಿಯೋ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಗೊತ್ತಿಲ್ಲದೆ ಇರೋರಿದ್ದರೆ ಒಂದ್ಸಲ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಈಸಿ ಕೂಡ ಅನಿಸುತ್ತೆ. ಒಂದೊಂದೇ ಒಂದೊಂದೇ ಮೊಟ್ಟೆನ ಲೋಟಕ್ಕೆ ಒಡೆದು ಹಾಕ್ಕೊಂಡು ಮಾಡೋದಕ್ಕಿಂತ ಇದು ಈಸಿ ಮೆಥಡ್ ಅನಿಸುತ್ತೆ. ಸಾಮಾನ್ಯವಾಗಿ ದೋಸೆ ಹಿಟ್ಟು ಥರನೇ ಎಲ್ಲದನ್ನು ಒಂದೇ ಬಟ್ಲಿನಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ದೋಸೆ ಹಿಟ್ಟಿನ ಥರ ಹಾಕ್ಕೊಂಡ್ರೆ ಆಮ್ಲೆಟ್ ಹಾಕೋದು ಟೆನ್ಷನ್ ಅನಿಸಲ್ಲ, ಕಷ್ಟನೂ ಅನಿಸಲ್ಲ, ಬೇಗ ಆದಂಗೆ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಕೂಡ ರೆಡಿಯಾಗಿತ್ತು, ತುಂಬ ಟೇಸ್ಟಿಯಾಗಿ ರೆಡಿಯಾಗಿತ್ತು. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. Thanks for.